ಹಾಯ್ ಫ್ರೆಂಡ್ಸ್, ಶ್ರಾವಣ ಮಾಸದ ಪೂಜೆಯ ಮುಂದಿನ ವಿಡಿಯೋ ಇದಾಗಿರುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲ ಅಡುಗೆ ಆಯಿತು. ಅಷ್ಟೊತ್ತರಲ್ಲಿ ದಾಸಪ್ಪ ಅವ್ರು ಬಂದರು. ಅವ್ರಿಗೆ ಏನೆಲ್ಲ ಐಟಮ್ ಬೇಕು ಪೂಜೆಗೆ ಅದನ್ನೆಲ್ಲ ಕೊಟ್ಟು ನಾನು ರೆಡಿಯಾಗಕ್ಕೆ ಹೋದೆ. ಅವರು ಪೂಜೆಗೆ ರೆಡಿ ಮಾಡಿಕೊಂಡ್ರು. ಪೂಜೆಗೆಲ್ಲ ರೆಡಿ ಆದಮೇಲೆ ಫಸ್ಟು ನಾವು ದೇವ್ರ ಮನೆ ದೀಪ ಹಚ್ಚಿ ಆಮೇಲೆ ಇಲ್ಲೂ ದೀಪ ಹಚ್ಚಿದೆ. ದಾಸಪ್ಪ ಅವ್ರು ಎಲ್ರಿಗೂ ನಾಮ ಇಟ್ಟರು. ನಮ್ಮನೆ ಫಂಕ್ಷನ್ ಅಂತ ಮಾಡಿದ್ರೆ ಮಕ್ಕಳು ಸೈನ್ಯ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದಾದಮೇಲೆ ಪೂಜೆಗೆ ಬಾಳೆ ಎಲೆ ಇಟ್ಟು ನಾವು ಏನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ದೇವ್ರಿಗೆ ಬಡಿಸಿದ್ವಿ. ದಾಸಪ್ಪ ಅವರು ಮೊದಲು ಪೂಜೆ ಮಾಡಿದ್ರು, ಅದಾದಮೇಲೆ ನಾವೆಲ್ಲರೂ ಪೂಜೆ ಮಾಡಿದ್ವಿ. ಎಲ್ಲರೂ ಹೇಗೋ ರೆಡಿಯಾಗಿದ್ವಿ ಅಂತ ಸೆಲ್ಫಿ ತೊಗೊಂಡ್ವಿ. ಈ ಬ್ಯುಸಿನಲ್ಲೂ ಸೆಲ್ಫಿ ತೊಗೊಳ್ಳೋದು ಮರ್ತಿಲ್ಲ ನಾನು. ನೀವು ಹಾಗೆ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಫಸ್ಟು ದಾಸಪ್ಪ ಅವರು ಊಟ ಮಾಡಿದ್ರು. ಆಮೇಲೆ ಎಲ್ರಿಗೂ ಊಟ ಬಡಿಸೋಕ್ಕೆ ಶುರು ಮಾಡಿದ್ವಿ. ಎಲ್ರದ್ದು ಊಟ ಆಗಿ ನಾವು ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಹನ್ನೊಂದುವರೆ ಆಗೋಗಿತ್ತು. ರಾತ್ರಿ ಲೇಟಾಗಿ ಮಲಗಿರೋದ್ರಿಂದ ಬೆಳಗ್ಗೆನೂ ಸ್ವಲ್ಪ ಲೇಟಾಗೇ ಎದ್ವಿ. ಲೇಟಾಗಿ ಎದ್ಮೇಲೆ ಬೆಳಗ್ಗೆ ಎದ್ದು ಬೇಗ ಎಲ್ಲರೂ ಒಂದೊಂದು ಕೆಲಸ ಅಂತ ಮುಗಿಸ್ಕೊಂಡ್ವಿ. ತಿಂಡಿಗೆ ನಾನು ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡಿದೆ. ಯಾಕಂದರೆ ರಾತ್ರಿದು ಗೊಜ್ಜು ಸಾಂಬಾರು ಎಲ್ಲ ಉಳಿದಿತ್ತು. ಅದಕ್ಕೆ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೆ. ಎಲ್ಲರೂ ಈ ಥರ ಒಟ್ಟಿಗೆ ಕುತ್ಕೊಂಡು ತಿಂಡಿ ಮಾಡಿದ್ವಿ. ಮಕ್ಳಿಗಂತೂ ಈ ಥರ ಆಚೆ ಕುತ್ಕೊಂಡು ತಿಂಡಿ ಮಾಡಿ ತಿನ್ನೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.